ಓಡಿಸೋದಕ್ಕ ಆ ಕಾಮಣ್ಣ ಶೆಟ್ಟಿ ಆಸ್ತಿ ಆ ಕಾವೇರಿ ಮುಖಾಂತರ ನಮಗೆ ಸಿಕ್ಕಿತು. ಅದನ್ನ ಬಡವರಿಗೆ ಹಂಚು ಆಯ್ತು. ಯಾರ ಮನೆ ಮುಳಿದ್ರೆ ನಮಗೇನ್ರಿ, ಒಟ್ಟಿನಲ್ಲಿ ನಮ್ಮ ಹೆಸರು ಒಳದಿದ್ರೆ ಆಯ್ತು. ಇನ್ನ ಮಲ್ಲೇಶಿ ಕತೆ ಏನು ಹೇಳಿ ನೋಡ್ಬೇಕು.
ನಮಸ್ಕಾರ ತಿಪ್ಪಣ್ಣ.
ನಮಸ್ಕಾರ.
ನೀನು ಹೇಳಿದ ಹಾಗೆ ಆ ಅರ್ಜುನನ್ನು ಬಿಟ್ಟ ಒಂದೇ ಬಾಣದಿಂದ ಮೂರು ಲೋಕ ಗೆದ್ದ ಹಾಗೆ ನೀನು ಹೇಳಿದ ಒಂದು ಐಡಿಯಾದಿಂದ ನನ್ನ ಮಾವನ ಮತ್ತು ನನ್ನ ಮಾವನ ಮಗಳ ಇಬ್ಬರನ್ನು ಗೆದ್ದು ಅವರಿಗೆ ಈಗ ಮುಂದೆ ಬರೋ ಸ್ಥಿತಿ ಮಾಡಿದ್ದೇನೆ. ಈಗ ಅವರು ಕಣ್ಣೀರಾಗ್ತಾ ನನ್ನ ಕಾಲಡಿಗೆ ಬರುವ ಹಾಗೆ ಮಾಡಿದ್ದೇನೆ.
ಹೌದಾ? ನನ್ನ ಮಾತಿಗೆ ಬೆಲೆ ಕೊಟ್ಟು ಯೋಗ್ಯ ಕೆಲಸ ಮಾಡಿದೆ.
ಅಷ್ಟೇ ಯಾಕ, ನಿನ್ನ ಮಾವ ಮರ್ಯಾದೆ ಕಳ್ಕೊಂಡು ಮಗಳನ್ನು ಕರ್ಕೊಂಡು ಬರಕ ಆಸ್ಪತ್ರೆಗೆ ಹೊಂಟ್ಯಾನ.
ಆ ಮೀಸಿ ಮರಿಯಪ್ಪನ ಮೀಸಿ ಕೆಳಗಾಗಬೇಕ.
ಅಗೋ ನೋಡು, ಬರಕತ್ತನ ಮಗಳ ಕರ್ಕೊಂಡು ಅಲ್ಲಿ ನೋಡಲ್ಲಿ.
ಹೌದು ರಘುವೀರ, ಈ ನಾಟಕಕ್ಕೆಲ್ಲ ಸೂತ್ರಧಾರಿ ನೀನೇ.
ಬರಕತ್ತೇನೇನ? ಬರ್ಲೆ ಬರ್ಲೆ.
ಬಾ ಮಗಳ, ಬಾ ಬಾ, ಮಾಡಿದ್ದು ಮಾರಾಯ.
ಯಪ್ಪ, ಹೊಟ್ಟೆ ಗುಳು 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 ಆಕತ್ತೆ ಯಪ್ಪ.
ಆಗೋದೇ ಅದು, ಏನ್ ಮಾಡೋದು?
ಯಪ್ಪ, ಒಂದು ಮನಿ ಪಲ್ಲಿ ಮರಿ ಓಡಾಡ್ದಂಗ ಆಕತಿ.
ಪಲ್ಲಿ ಮರಿ?
ಗುಜು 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 ಅಂತ ಹೊಟ್ಟೆಗ.
ಕೆಪ್ಪೆ ಮರಿ ಅಲ್ಲ ಅಲ್ಲ?
ನಂಗೆ ಗೊತ್ತಿಲ್ಲ ಯಪ್ಪ, ಕೆಪ್ಪೆ ಆದ್ರೂ ಆಗ್ಬೋದು. ಅಯ್ಯೋ, ಅಯ್ಯೋ, ಯಪ್ಪ ಯಪ್ಪ, ವಾಂತಿ ಮಾಡ್ಬೇಕನ್ಸ.
ವೇಸ್ಟ್ ಮಾಡ್ಬೇಡ, ವೇಸ್ಟ್ ಮಾಡ್ಬೇಡ. ವಾಂತಿ ಬಂದ್ರೆ ಈ JK ಸಾಹೇಬ್ರ ತಪ್ಪಿಯಾಗ ಮಾಡು.
ಯಪ್ಪ, ನಮ್ಮೋ ನೀ ಉಪ್ಪಿನಕಾಯಿ ತಿನ್ಬೇಕು, ಮಣ್ಣು ತಿನ್ಬೇಕು, ಮಸಿ ತಿನ್ಬೇಕು ಅನ್ಸ್ತೈತಿ ಯಪ್ಪ. ಯಾಕೋ ಏನೋ ಗೊತ್ತಿಲ್ಲ ಯಪ್ಪ. ಅದೇನು ಯಪ್ಪ?
ತಿನ್ಬಿಡೋದು.
ಅದು ತಿನ್ನೋದಲ್ಲ ಯಪ್ಪ, ಹೊಟ್ಟೆಗೆ ಒಂದ್ ನಮೂನೆ ಆಗ್ತೈತಿ ಯಪ್ಪ. ಈ ಒಂದ್ ನಮೂನಿ ಜಂತು ನೀರ್ ಬಂದಂಗ ಆಕೈತಿ ಬಾಯಾಗ.
ಬಾಯಾಗ.
ಏನ್ರಿ ಹವಾಲ್ದಾರ್ ಸಾಹೇಬ್ರ?
ಏನ್ರಿ?
ನಿಮ್ಮ ಹುಡುಗಿ ಹೀರೋಯಿನ್ ಯಾಕೋ ಇದೇನು ಹೊಟ್ಟೆ ಬರ್ಸ್ಕೊಂಡಲ್ಲ?
ಕೇಳಿ ನೋಡ್ರಿ ನಿಮ್ಮ ಸಾಹೇಬ್ರಿಗೆ ಕೇಳಿ.
ಅಲ್ರಿ, ಏನು ನಿಮ್ಮ ಮಗಳು ಇದೇನು ಬಿಜಾಪುರದ ಗೋಳು ಗುಮ್ಮಟ ಆಗೈತಲ್ರಿ?
ಅದು ಹಂಗಾಗ್ಬೋದು, ಏನ್ ಮಾಡೋಕ್ಕಾಗಲ್ಲ.
ಇದು ಯಾರ ಕೆಲಸ?
ಮಾಡಿದ್ದುಣ್ಣ ಮಾರ್ರೆ.
ಯಾರ ಕೆಲಸ?
ಯಾರು ಇಲ್ಲ ಅದ ನೋಡು ಇವನ ಕೆಲಸ.
ಕಿಸೆ ಕೈ ತೆಗಿ ನೀನು.
ಲೋ ಮಾವ, ಆ ಸಲ ನಾನು ನಿನ್ ಮಗಳಿಗೆ ಮದುವೆ ಆಗಿದ್ದೀನಿ, ನನ್ನ ಹೆಂಡತಿನ ಕರ್ಕೊಂಡು ಹೋಗ್ತೀನಿ ಅಂತ ಬಂದಾಗ ನೀನೇನ್ ಹೇಳಿದ್ದೆ? ಹಳ್ಳಿ ರೈತನಿಗೆ ಹೆಣ್ಣನ್ನು ಕೊಡೋದಿಲ್ಲ ಹೋಗು ಅಂತ ನನ್ನ ಕಳಿಸಿದ್ದೆ. ಅದಕ್ಕ ನಾನು ಈ ವೇಷ ಹಾಕೊಂಡು ಬಂದು ಈ ರೀತಿ ಮಾಡಿದ್ದೇನೆ.
ಅಂದ್ರೆ ನೀನು
ಅವನು ನಿಮ್ಮ ತಂಗಿಯ ಮಗ. ಅವತ್ತು ನೀನು ಅವನಿಗೆ ಅಪಮಾನ ಮಾಡಿ ಕಳಿಸಿದ್ಯಲ್ಲ ಊರಿಗೆ, ಅವ್ನು ಊರಿಗೆ ಹೋಗಿಲ್ಲ, ಬಸ್ ಸ್ಟ್ಯಾಂಡ್ ಕಳ್ಸ್ಕೊಂತ ಕುಂತ ಇದ್ದ.
ಮಲ್ಲೇಶಿ ಅಂತ.
ಆವಾಗ ನಾನು ಹೋಗಿ ಅವನಿಗೆ ಸಮಾಧಾನ ಹೇಳಿ ಈ ಕಾವೇರಿ ಅವನಿಗೆ ತಕ್ಕೊಂಗ ಮಾಡಿಸಿದವನು ನಾನು.
ಇದ್ರಲ್ಲಿ ನಿನ್ನ ಕುತಂತ್ರ ಐತೆ ಹೇಳಾಯ್ತು.
ಇದನ್ನ ಕುತಂತ್ರ ಅನ್ನೋದಲ್ಲ, ಎಲ್ಲ ಮಾಡಿಸಿದವನು ಈ ಟಿಂಗು ಅಂದ್ರೆ ರಮೇಶ್.
ಯಪ್ಪ, ಹೌದಾ? ಹಾಗಾದ್ರೆ ದಯವಿಟ್ಟು ಕ್ಷಮಿಸ್ಬಿಡಪ್ಪ. ನೋಡು, ನನ್ನ ಮಗಳ ಕೈ ಹಿಡಿದು ಬಾಳ್ ಕೊಡಪ್ಪ.
ಯಪ್ಪ, ಅಯ್ಯೋ ಹೋಗಕ್ಕಾಗಲ್ಲ ಯಪ್ಪ. ನೋಡ್ರಿ, ಹಳ್ಳಿ ರೈತ ರೈತ ಅಂತ ಅವಮಾನ ಮಾಡಿದ್ದಕ್ಕೆ ದಯವಿಟ್ಟು ನನಗೆ ಕ್ಷಮ ಮಾಡ್ರಿ. ನನ್ನ ಹೊಟ್ಟೆಲಿರೋ ಮಗು ನೀವೇ ತಂದೆ ಆಗೋ.
ನೀವೊಬ್ಬರ
ನಂಗೆ ಆಶೀರ್ವಾದ ಮಾಡ್ರಿ.
ಮಾಡಿ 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 ಮಾಡಪ್ಪ,
ನೋಡು ಕಾವೇರಿ, ಹಳ್ಳಿ ರೈತ ಅಂತ ಹೀನಾಯವಾಗಿ ನೋಡ್ಬಾರ್ದು.
ನೋಡ್ಬಾರ್ದು.
ಹಳ್ಳಿಯಲ್ಲಿ ರೈತ ಬೆಳೆ ಬೇಯಿಸಿದ್ರೆ ಮಾತ್ರ ದಿಲ್ಲಿಯಲ್ಲಿ ಊಟ ಮಾಡ್ಲಿಕ್ಕೆ ಆಗ್ತದೆ. ಅಂದಾಗೆ ಈಗ ನಾನು ನಿನ್ನನ್ನು ಮದುವೆ ಆಗ್ಲಿಕ್ಕೆ ತಯಾರಿದ್ದೇನೆ.
ಅಯ್ಯ
ಯಪ್ಪ
ಅಲ್ಲ, ಯಾವ್ದಾರು ಒಂದು ಕಲ್ಯಾಣ ಮಂಟಪ ಹೋಗ್ಕೊಂಡು ಮದುವೆ ಆಗ್ಬಿಡು, ಆಯ್ತಾ?
ಅದ
ಈಗ ನಿಮ್ಮ ಮನೆಗೆ ಹೋಗೋದೇನ್ರಿ?
ಹೌದು.
ಯಪ್ಪ, ನೀ ಏನ್ ಮಾಡ್ತಿ ನೋಡು, ಆಗಾಗ ನಮ್ಮ ಮನೆಗೆ ಬರ್ತಾ ಇರ ನೀನ, ಗೊತ್ತಾಯ್ತ?
ಹಾ ಹಾ
ನಮ್ಮ ಮಗು ಹಡ್ದ ಮೇಲೆ ನಿನ್ ಕೈಯಲ್ಲಿ ಕೊಡ್ತೀನಿ, ಆಮ್ಯಾಗ ನೀ ಮನೆಗೆ ಆಡ್ಸ್ಕೊಂತ ಕುಂತಿರುವಂತೆ, ಆಯ್ತಾನಯ್ಯಪ್ಪ?
ಹಾ
ಬರ್ರಿ ಬರ್ರಿ.
ಅವ್ರು ರಿಟೈರ್ಡ್ ಯಾವಾಗೇನಪ್ಪ? ರಿಟೈರ್ ಆಗೋದು ಯಾವಾಗ?
ರೇಟೆಡ್ ಆಗಿಲ್ಲ ಅವ್ರಿಗೆ, ರೇಟೆಡ್ ಲೇಟ್, ಇನ್ನೂ ಲೇಟ್ ಅವ್ರಿಗೆ, ಇನ್ನೂ 20 ವರ್ಷ, ಇನ್ನು 20 ವರ್ಷ ಆಯ್ತು ನಮ್ಮ ಅಪ್ಪಂದು ಡ್ಯೂಟಿ. ಅಪ್ಪ ನಾ ಬರ್ಲಿ ನಂಗನ, ಅಳ್ಬೇಡ ನೀನು, ಅವನ್ ನೆನ್ಪು ಮಾಡ್ಕೊ, ಅಳ್ಬೇಡ ಯಪ್ಪ, ಅಯ್ಯೋ ಯಪ್ಪ ಯಪ್ಪ ಯಪ್ಪ, ಅಳ್ಬೇಡ ಯಪ್ಪ, ಅಳ್ಬೇಡ ಯಪ್ಪ, ಅಯ್ಯಯ್ಯೋ
ಆಯ್ತು.
ಕಾವೇರಿ, ಅಳುಬೇಡ ಹೇಳಿ ಜೋರ್ ತಟ್ಟಬೇಡ,
ಓ ನಮ್ಮ ಅಪ್ಪನ್ ಬಿಟ್ಟು
ಸತ್ಯ ಹೋಗ್ತಾವ.
ಹೋಗ್ತಾವ.
ಯಪ್ಪ, ಅಳ್ಬೇಡ ಯಪ್ಪ, ಕೋಲ್ ನಿಕ್ಕ ಕೋಲ್ ನಿಕ್ಕಣೆ ಯಪ್ಪ, ಅವನ್ ನೆನ್ಪು ಮಾಡ್ಕೋ ಯಪ್ಪ, ಅವನ್ ನೆನ್ಪು ಮಾಡ್ಕೋಣ, ಅವನ್ ನೆನ್ಪು ಮತ್ ನಿಧಾನಕ್ಕೆ ನಿಧಾನಕ್ಕೆ ಒಬ್ಬರಿಗೆ ಗೆಜ್ಜೆಗೆ ಬಿಡು ಯಪ್ಪ. ನಾ ಬಂದು ಯಪ್ಪ.
ಮರಿಯಪ್ಪನವ್ರೆ, ಮಗಳು ಮದುವೆ ಮಾಡಿ ಕಳ್ಸ್ಕೊಟ್ರಿ, ಈಗ ತಲೆಬಿಸಿಗೆ ಏನ್ ಮಾಡ್ತೀರಿ ನೀವು? ಸ್ವಲ್ಪ ತಕೊಳ್ತೀರಿ.
ಸ್ವಲ್ಪ ಸ್ವಲ್ಪ
ನಡಿದ್ರಿ ನಡಿರಿ ಹಂಗಾರೆ.
ಅಲ್ಲ, ಒಂದೊಂದ್ಸಲ.
ಶಿಸ್ತಿ ಹಾಕೊಂಡು ಶಿಸ್ತಾಗಿರುವ, ಅಲ್ಲ ಶಿಸ್ತಿ ಹಾಕೊಂಡು ಶಿಸ್ತಾಗಿರುವ, ನೈಟಿ ಹಾಕೊಂಡು ನಯ್ಯ ಬಂದ್ಬೇಡಪ್ಪ, ಹೋಗೋಣಪ್ಪ.
ಅಲ್ಲಿ ಅಲ್ಪ ಸ್ವಲ್ಪ ಹಾಕೊಂಡು.